ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ತಾರತಮ್ಯ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 54ನೇ ಪದ್ಯ. ದಶಪ್ರಮತಿ ಮತಾಬ್ಧಿಯೊಳು ಸುಮನಸರೆನಿಪ ರತ್ನಗಳವಲೋಕಿಸಿ ತೆಗೆದು ಪ್ರಾಕೃತ ಸುಭಾಷಾ ತಂತುಗಳ ರಚಿಸಿ ಅಸುಪತಿ ಶ್ರೀರಮಣನಿಗೆ ಸಮರ್ಪಿಸಿದೆ ಸಜ್ಜನರಿದನು ಸಂತೋಷಿಸಲಿ ದೋಷಗಣಿಸಿದಲೆ ಕಾರುಣ್ಯದಲ್ಲಿ ನಿತ್ಯ. ದಶಪ್ರಮತಿ ಪೂರ್ಣಪ್ರಜ್ಞರ ಮತಾಬ್ಧಿಯು, ದಶಪ್ರಮತಿ ಅಂದರೆ ಪೂರ್ಣಪ್ರಜ್ಞರು ಮಧ್ವಾಚಾರ್ಯರು. ಮಧ್ವಾಚಾರ್ಯರ ಮಧ್ವಶಾಸ್ತ್ರವೆಂಬ ಸಮುದ್ರದಲ್ಲಿ ಸುಮನಸರೆನ್ಪ ಬ್ರಹ್ಮಾದಿ ದೇವತೆಗಳೆಂಬುವ ರತ್ನಗಳನ್ನು ನೋಡಿ ತೆಗೆದು ಸಮುದ್ರದಲ್ಲಿ ಮುಳುಗಿ ಹೇಗೆ ರತ್ನಗಳನ್ನು ತೆಗಿತಾರೆಯೋ ಅದೇ ರೀತಿಯಾಗಿ ಮಧ್ವಶಾಸ್ತ್ರವೆಂಬ ಸಮುದ್ರದಲ್ಲಿ ಮುಳುಗಿ ದೇವತೆಗಳೆಂಬ ರತ್ನಗಳನ್ನು, ದೇವಸ್ವರೂಪವು ಯಾವಾಗಲೂ ಪ್ರಕಾಶಮಾನವಾದ ರತ್ನದಂತೆ ಇರುತ್ತೆ. ಆ ರತ್ನಗಳಲ್ಲಿ ನವರತ್ನಗಳು ಹೇಗೆ ಬೇರೆ ಬೇರೆಯಾಗಿದೆಯೋ ಅದೇ ರೀತಿಯಾಗಿ ದೇವತಾ ತಾರತಮ್ಯ ಭಾವಲಕ್ಷಣ ಅದನ್ನು ಅವಲೋಕಿಸಿ ತೆಗೆದು ಅದನ್ನು ನೋಡಿ ಹುಡುಕಿ ತೆಗೆದು ಪ್ರಾಕೃತ ಸುಭಾಷಾ ತಂತುಗಳ ರಚಿಸಿ ಸಂಸ್ಕೃತದಿಂದ ಬೇರೆಯಾಗಿರುವಂತಹ ಕನ್ನಡ ಭಾಷೆ, ಪ್ರಾಕೃತ ಭಾಷೆ, ಹರಿಗುಣಗಾನ ಮಾಡುವಂತಹ ಕನ್ನಡ ಸುಭಾಷೆ ಎಂಬ ತಂತು ದಾರದಲ್ಲಿ ಪೋಣಿಸಿ ಈ ನವರತ್ನ ಮಾಲಿಕೆಯೆಲ್ಲ ತಂತುಗಳ ರಚಿಸಿ ಕನ್ನಡ ಭಾಷೆಯಲ್ಲಿ ಪರಮಾತ್ಮನ ಗುಣಗಾನ ಮಾಡುವಂತಹ ಕನ್ನಡ ಭಾಷೆಯಲ್ಲಿ ಪರಮಾತ್ಮನ ಗುಣಗಳನ್ನು ತಂತು ದಾರದಲ್ಲಿ ಪೋಣಿಸಿ ಈ ನವರತ್ನದ ಮಾಲಿಕೆಯನ್ನು ಅಸುಪತಿ ಪ್ರಾಣಪತಿ ಅಂತರ್ಯಾಮಿಯಾಗಿರುವಂತಹ ಶ್ರೀರಮಣನಿಗೆ, ಲಕ್ಷ್ಮೀದೇವಿಯ ಪತಿಯಾಗಿರುವಂತಹ ಮದ್ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಕಂಠದಲ್ಲಿ ಇದನ್ನು ಅರ್ಪಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ದೋಷಗಳೆಣಿಸದಲೆ, ಇದರಲ್ಲಿರುವಂತಹ ದೋಷಗಳನ್ನು ಗಣನೆ ಮಾಡದೆ ಸಜ್ಜನರು, ಭಗವದ್ಭಕ್ತರಾದವರು ನಿತ್ಯದಲ್ಲಿ ಪ್ರತಿನಿತ್ಯದಲ್ಲಿಯೂ ಪಠಿಸೋದು, ಪಾರಾಯಣ ಮಾಡೋದು ಮಾಡಿ ಸಂತೋಷದಲ್ಲಿ ಸಂತೋಷಯುಕ್ತರಾಗಿ ಆನಂದ ಪಡಲೆಂದು ಪ್ರಾರ್ಥಿಸ್ತಾ ಇದ್ದಾರೆ.
ಜಗನ್ನಾಥದಾಸರು ಈ ಪೂರ ಬೃಹತ್ತಾರತಮ್ಯ ಸಂಧಿಯನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮನಿಗೆ ಹಾರದ ರೂಪದಂತೆ ಇದನ್ನು ಅರ್ಪಿಸ್ತಾ ಇದ್ದೇನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇದರಲ್ಲಿ ತಾರತಮ್ಯ ಇತ್ಯಾದಿಗಳನ್ನೆಲ್ಲವನ್ನು ಹೇಳಿದ್ದೇವೆ. ಶ್ರೀಮದಾಚಾರ್ಯರು ಹೇಗೆ ಹೇಳಿದ್ದಾರೆ ಅದೇ ರೀತಿಯಾಗಿ ಹೇಳಿದ್ದೇವೆ. ಅಲ್ಲಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ. ಆ ತಾರತಮ್ಯವನ್ನು ಇಲ್ಲಿ ನಾವು ಸರಿಯಾಗಿ ಹೇಳಿದ್ದೇವೆ. ನಿರುಪಮನು ಶ್ರೀ ವಿಷ್ಣು ಲಕ್ಷ್ಮೀ ಸರಸಿಜೋದ್ಭವ ವಾಯುವಾಣಿ ಗರುಡ ಷಣ್ಮಹಿಷೇರು ಪಾರ್ವತಿ ಶಕ್ರ ಸ್ಮರ ಪ್ರಾಣ ಗುರು ಬೃಹಸ್ಪತಿ ಪ್ರಭ ಸೂರ್ಯನು ವರುಣ ನಾರದ ವನ್ಯ ಸಪ್ತಾಂಗಿರರು ಮಿತ್ರ ಗಣೇಶ ಪೃಥುಗಂಗಾ ಸ್ವಾಹಾ ಬುಧನು. ಇಲ್ಲಿ ಹೇಳ್ತಾ ಇದ್ದಾರೆ ಬೃಹತ್ ತಾರತಮ್ಯದಲ್ಲಿ 23ನೇ ಕಕ್ಷೆದವರೆಗಿರುವ ಒಂದು ಸ್ತೋತ್ರ ಮಾಡಿದ್ದು ಮಾಡ್ತಾ ಇದ್ದಾರೆ. ಇನ್ನು ಉಳಿದವರನ್ನ ಮುಂದಿನ ಪದ್ಯ ಮಾಡ್ತಾರೆ. ನಿರುಪಮನು ಪರಮಾತ್ಮ ಎಂಥವನು ಉಪಮಾರಹಿತನಾಗಿದ್ದಾನೆ, ಅವನಿಗೆ ಸರಿ ಯಾರೂ ಇಲ್ಲ, ಮಿಗಿಲಂತೂ ಇಲ್ಲವೇ ಇಲ್ಲ. ಅಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಅವನು ಮೊದಲು. ಅವನ ನಂತರ ವಿಷ್ಣುವಿನ ನಂತರ ಶ್ರೀಲಕ್ಷ್ಮಿ ಮಹಾಲಕ್ಷ್ಮೀ ದೇವಿ ತಾರತಮ್ಯದಲ್ಲಿ ಬರ್ತಾ ಇದ್ದಾಳೆ. ಸರಸಿಜೋದ್ಭವ. ಆಮೇಲೆ ಮೂರನೇ ಕಕ್ಷದಲ್ಲಿ ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರು ಮತ್ತು ವಾಯುದೇವರು. ಅದಾದ ಮೇಲೆ ವಾಣಿ, ವಾಕಿಗೆ ಅಭಿಮಾನಿಯಾಗಿರುವಂತಹ ಸರಸ್ವತಿ ದೇವಿ ಮತ್ತು ಭಾರತೀ ದೇವಿಯರು. ಅದಾದ ಮೇಲೆ ಗರುಡ ಶೇಷ ರುದ್ರದೇವರು. ಇದಾದ ಮೇಲೆ ಷಣ್ಮಹಿಷಿಯರು, ಜಾಂಬವತ್ಯಾದಿ 6 ಜನ ಭಗವಂತನ ಪತ್ನಿಯರು, ಶ್ರೀಕೃಷ್ಣನ ಪತ್ನಿಯರು. ಪಾರ್ವತಿ, ರುದ್ರಪತ್ನಿಯಾಗಿರುವಂತಹ ಪಾರ್ವತಿ ದೇವಿ, ಅವಳಿಗೆ ಸಮರಾಗಿರುವಂತಹ ಸೌಪರ್ಣಿ ವಾರುಣಿ ದೇವಿಯರು. ಶಕ್ರ ಅಂದರೆ ಇಂದ್ರ, ಸ್ಮರ ಅಂದರೆ ಕಾಮ, ಪ್ರಾಣ ಅಂದರೆ ಅಹಂಕಾರಿಕ ಪ್ರಾಣ, ಗುರು ಬೃಹಸ್ಪತಿ ದೇವತೆಗಳಿಗೆ ಗುರುವಾಗಿರುವಂತಹ ಬೃಹಸ್ಪತ್ಯಾಚಾರ್ಯರು ಮೊದಲಾದ 6 ಜನರು. ಪ್ರಾವಹ ಕೋಣಾಧಿಪತಿಯಾಗಿರುವಂತಹ ಪ್ರವಾಹವಾಯುದೇವರು, ಸೂರ್ಯನು ಸೂರ್ಯದೇವರು, ಚಂದ್ರ, ಯಮ, ಶತರೂಪ 4 ಜನರು, ವರುಣದೇವರು, ವರುಣ ಅಂದರೆ ವರುಣದೇವರು, ನಾರದ ದೇವಋಷಿಗಳಾಗಿರುವಂತಹ ನಾರದರು, ವಹ್ನಿ ಅಗ್ನಿ ಸಮಾನರಾದಂತಹ ಭೃಗು ಪ್ರಸೂತಿಗಳು, ಸಪ್ತಾಂಗೀರರು, ಅಂಗಿರ, ವಸಿಷ್ಠ, ಮರೀಚಿ, ಅತ್ರಿ, ಪುಲಹ, ಕ್ರತು ಇವರು 7 ಜನ ಬ್ರಹ್ಮಪುತ್ರರು. ಇವರ ಸಮರಾಗಿರುವಂತಹ ವಿಶ್ವಾಮಿತ್ರ ವೈವಸ್ವತಮನು.
ಮಿತ್ರನಾಮಕ ಸೂರ್ಯ, ಇವನಿಗೆ ಸಮನಾಗಿರುವಂತಹ ತಾರಾ ಪ್ರಾವಹಿ, ಗಣೇಶ ಗಣಪ, ಈತನಿಗೆ ಸಮಾನರಾಗಿರುವಂತಹ ಧನಪ ಅಂದರೆ ಕುಬೇರ, ವಿಶ್ವಕ್ಸೇನ, ಶೇಷಶತರು, ಅಶ್ವಿನ್ಯಾದಿಗಳು, ಪೃಥುರಾಜನೆ ಮೊದಲಾದಂತಹ ಎಲ್ಲ ಕರ್ಮಜ ದೇವತೆಗಳು ಕಕ್ಷೆಯಲ್ಲಿರುವವರು. ನಂತರ ಗಂಗಾ ವರುಣಪತ್ನಿಯಾಗಿರುವಂತಹ ಭಾಗೀರಥಿ ದೇವಿ, ತತ್ಸಮಾನರಾಗಿರುವಂತಹ ಸಂಜ್ಞಾ, ರೋಹಿಣಿ, ಶ್ಯಾಮಲ, ಪರ್ಜನ್ಯಾದಿ 6 ಜನರು, ಸ್ವಾಹ ಅಗ್ನಿಪತ್ನಿಯಾಗಿರುವಂತಹ ಸ್ವಾಹಾದೇವಿ, ಬುಧ ಜಲಾಭಿಮಾನಿಯಾಗಿರುವಂಥ ಬುಧ. ಈ ಪ್ರಕಾರ ಮೂಲ ಬೃಹತ್ ತಾರತಮ್ಯದಲ್ಲಿ 23ನೇ ಕಕ್ಷೆಯವರೆಗೆ ಇರುವನ್ನು ಸ್ತೋತ್ರ ಮಾಡಿದ್ದಾರೆ. ಉಳಿದವರನ್ನು ಮುಂದಿನ ಪದ್ಯದಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ತರಣಿತನಯ ಶನೈಶ್ಚರನು ಪುಷ್ಕರ ನಜಾನಜ ಚಿರಪಿತರು ಗಂಧರ್ವರೇರ್ವರು ದೇವಮಾನುಷ ಚಕ್ರವರ್ತಿಗಳು. ನರರೊಳುತ್ತಮ ಮಧ್ಯಮಾಧಮ ಕರೆಸುವರು ಮಧ್ಯೋತ್ತಮರು ಈರೆರಡು ಜನ ಕೈವಲ್ಯ ಮಾರ್ಗಸ್ಥರಿಗೆ ಆನಮಿಪೆ. ತರಣಿತನಯ ಸೂರ್ಯನ ಮಗನಾಗಿರುವಂತಹ ಶನೈಶ್ಚರ ಶನಿದೇವರು, ನಂತರ ಪುಷ್ಕರ ಸುಕರ್ಮಾಭಿಯಾನಿಯಾಗಿರುವಂತಹ ಪುಷ್ಕರ ದೇವರು, ಚಿರಪಿತೃಗಳು, ಚಿರನಾಮಕ ಪಿತೃಗಳ ಗಣವು, ದೇವಮಾನುಷ ಗಂಧರ್ವರಿವರು, ದೇವಗಂಧರ್ವರು, ನಂತರ ತಾರತಮ್ಯದಿಂದ ಮನುಷ್ಯ ಗಂಧರ್ವರು, ಚಕ್ರವರ್ತಿಗಳು, ಮನುಷ್ಯ ಚಕ್ರವರ್ತಿಗಳು, ನಂತರ ನರರೊಳುತ್ತಮ ಮನುಷ್ಯೋತ್ತಮರು ಇವರು. ಮುಕ್ತಿಯೋಗ್ಯ ಸಾಧನ ಜೀವರಲ್ಲಿ ಅಧಮ ಮನುಷ್ಯೋತ್ಕೃಷ್ಟರು ಅಂತ ಮನುಷ್ಯೋತ್ತಮರು ಅಂತ ಕರೆಸ್ತಾ ಇದ್ದಾರೆ. ಮಧ್ಯಮ ಋಷಿಗಳು, ಉತ್ತಮರು ದೇವತೆಗಳು. ಈ ಪ್ರಕಾರ ಸಾಧನ ಜೀವಿಗಳಲ್ಲಿ ದೇವತೆಗಳು ಉತ್ತಮರಾಗಿದ್ದಾರೆ. ಮನುಷ್ಯೋತ್ತಮರಲ್ಲಿ ಮುಕ್ತಿಯೋಗ್ಯರಾಗಿರುವಂತಹ ಮನುಷ್ಯೋತ್ತಮರಲ್ಲಿ ನರರು ಉತ್ತಮ ಅಂತ ಹೇಳ್ತಾರೆ. ಅದರಲ್ಲಿ ಮನುಷ್ಯೋತ್ತಮರು ಕಡೆಗೆ ಬರ್ತಾರೆ. ಮಧ್ಯಮದಲ್ಲಿ ಋಷಿಗಳು ಬರ್ತಾ ಇದ್ದಾರೆ. ಉತ್ತಮರು ದೇವತೆಗಳು ಬರ್ತಾರೆ. ಈ ಥರ ಸಾಧನ ಜೀವಿಗಳು, ಇವರಲ್ಲಿ ದೇವತೆಗಳು ಉತ್ತಮರಾಗಿದ್ದಾರೆ. ಮಧ್ಯಮರು ಋಷಿಗಳು, ಕಡಿಮೆಯವರು ಅಧಮರು ಮನುಷ್ಯೋತ್ತಮರಲ್ಲಿ ತೃಣಾದಿ ಪರ್ಯಂತ ಮುಕ್ತಿಯೋಗ್ಯರು ಬಂದಿದ್ದಾರೆ. ಈರೆರಡು ಜನ, ಈರು ಮತ್ತು ಎರಡು, ಎರಡೆರಡು ನಾಲ್ಕು ಜನರು, ದೇವ ಋಷಿ ಪಿತೃಗಳು, ಹೀಗೆ 5 ವಿಧ ಮುಕ್ತಿಯೋಗ್ಯ ಜೀವರಲ್ಲಿ ಪ ಮನುಷ್ಯ ರಾಜ್ಯರು, ಚಕ್ರವರ್ತಿಗಳು, ಮನುಷ್ಯೋತ್ತಮರು ಕೂಡಿ ಒಂದೇ ಒಂದು ಸೇರಿ 4 ಜನ ಸಮೂಹ ಗಣ ಇದೆ. ಕೈವಲ್ಯ ಮಾರ್ಗಸ್ಥರಿಗೆ ಮೋಕ್ಷ ಮಾರ್ಗಸ್ಥರು, ಮುಕ್ತಿ ಪಥದ ಅಂದರೆ ಮುಕ್ತಿ ಪಥದಲ್ಲಿ ಮುಕ್ತಿಯ ಪಥಕ್ಕೆ ಹೋಗುವಂತಹ ಮುಕ್ತಿಯೋಗ್ಯರಿಗೆ ಆ ನಮಿಪೆ ನಾನು ನಮಸ್ಕಾರ ಮಾಡ್ತೇನೆ ಎಂದು ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ರಮಾಕಳತ್ರ ದಾಸವರ್ಗಕ್ಕೆ ನಮಿಪೆ ಅನವರತ ಅಂತ ಮೊದಲೇ ಮಂಗಳಾಚರಣೆ ಸಂಧಿಯಲ್ಲಿ ಹೇಳಿದ್ದಾರೆ. ಎಲ್ಲರಿಗೂ ನಾನು ಯಾವಾಗಲೂ ನಮಸ್ಕಾರ ಮಾಡ್ತೇನೆ ಪರಮಾತ್ಮನ ದಾಸರಿಗೆ ಅಂತ ಹೇಳಿದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು, ತಾರತಮ್ಯವನ್ನು ತಿಳಿದುಕೊಂಡು ಆ ರೀತಿಯ ಪೂಜೆ. ಮೊದಲು ಪರಮಾತ್ಮ, ಆಮೇಲೆ ಎರಡನೇ ಕಕ್ಷೆಯಲ್ಲಿ ಮಹಾಲಕ್ಷ್ಮೀ ದೇವಿ, ಮೂರನೇ ಕಕ್ಷೆಯಲ್ಲಿ ಬ್ರಹ್ಮ ಮತ್ತು ವಾಯುದೇವರು, ನಾಲ್ಕನೇ ಕಕ್ಷೆಯಲ್ಲಿ ಬ್ರಹ್ಮ ಸರಸ್ವತಿ ಮತ್ತು ಭಾರತೀ ದೇವಿಯರು, ಐದನೇ ಕಕ್ಷೆಯಲ್ಲಿ ಗರುಡ ಶೇಷ ರುದ್ರದೇವರು, ಆರನೇ ಕಕ್ಷೆಯಲ್ಲಿ ಉಮಾ, ಏಳನೇ ಕಕ್ಷೆಯಲ್ಲಿ ಪ್ರಾಣ, ಎಂಟನೇ ಕಕ್ಷೆಯಲ್ಲಿ ಇಂದ್ರ, ಒಂಬತ್ತನೇ ಕಕ್ಷೆಯಲ್ಲಿ ಗುರುಗಳು ಬೃಹಸ್ಪತ್ಯಾಚಾರ್ಯರು, 10ನೇ ಕಕ್ಷೆಯಲ್ಲಿ ಪ್ರಭಾವಾಯು, 11ನೇ ಕಕ್ಷೆಯಲ್ಲಿ ಸೂರ್ಯ, 12ನೇ ಕಕ್ಷೆಯಲ್ಲಿ ವರುಣ, 13 ನಾರದ, 14 ಅಗ್ನಿ, 15 ವಸಿಷ್ಠ ಮುಂತಾದವರು, 16 ಮಿತ್ರ, 17 ವಿಘ್ನೇಶ್ವರ, 18 ಪೃಥು, 19 ಗಂಗಾ, 20 ಸ್ವಾಹ, 21 ಬುಧ, 22 ಉಷಾ, 23 ಶನಿ, 24 ಪುಷ್ಕರ, 25 ಆಜಾನಜ ದೇವತೆಗಳು, 26 ಕರ್ಮದೇವತೆಗಳು, 27 ಪಿತೃಗಳು, 28 ದೇವಗಂಧರ್ವರು, 29 ಮನುಷ್ಯಗಂಧರ್ವರು, 30 ಚಕ್ರವರ್ತಿಗಳು, 31 ಮನುಷ್ಯೋತ್ತಮರು. ಈ ರೀತಿಯಾಗಿ ಸರಿಯಾಗಿ ತಿಳ್ಕೊಂಡು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಸಾರಭಕ್ತಿ ಜ್ಞಾನದಿಂದ ಬೃಹತ್ತಾರತಮ್ಯವನರಿತು ಪಡಿಸುವ ಸೂರಿಗಳಿಗನು ದಿನದಿ ಪುರುಷಾರ್ಥಗಳ ಪೂರೈಸೆ. ಕಾರುಣಿಕ ಮರುತಾಂತರಾತ್ಮಕ ಮಾರಮಣ ಜಗನ್ನಾಥ ವಿಠಲ ತೋರಿಕೊಂಬನು ಹೃತ್ಕಮಲದೊಳು ಯೋಗ್ಯತೆಯ ನರಿತು. ಇಲ್ಲಿ ಹೇಳ್ತಾರೆ, ಸಾರಭಕ್ತಿ ಜ್ಞಾನದಿಂದ, ಸರಿಯಾದ ಭಕ್ತಿಯಿಂದ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಾರತಮ್ಯ ಭಕ್ತಿಯಿಂದ ಸರಿಯಾಗಿ ತಿಳಿದುಕೊಂಡು, ಆ ಜ್ಞಾನದಿಂದ ಈ ಬೃಹತ್ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಯಾರು ಪಠಿಸುತ್ತಾರೆಯೋ ಅಂತಹ ಜ್ಞಾನಿಗಳಿಗೆ ಅನುದಿನದಿ ಪರಮಾತ್ಮ ಅವರ ಎಲ್ಲ ಪುರುಷಾರ್ಥಗಳನ್ನು, ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲ ಪುರುಷಾರ್ಥಗಳನ್ನು ಪೂರೈಸಿ ಪೂರ್ತಿ ಮಾಡಿ ಕರುಣಾಸಮುದ್ರನಾಗಿರುವಂತಹ ಭಾರತೀರಮಣ ಮರುತಾಂತರಾತ್ಮಕ ಅಂದರೆ ಭಾರತೀರಮಣ ಮುಖ್ಯ ಪ್ರಾಣಾಂತರನಾಗಿರುವಂತಹ ಮಾರಮಣ ಮಹಾಲಕ್ಷ್ಮಿ ಪತಿಯಾಗಿರುವಂತಹ ಜಗನ್ನಾಥ ವಿಠಲ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಹೃತ್ಕಮಲದೊಳು ಯೋಗ್ಯತೆಯನ್ನರಿತು ತೋರಿಕೊಂಬನು. ಅವರ ಹೃತ್ಕಮಲದಲ್ಲಿ ಅವರ ಜ್ಞಾನ ಭಕ್ತಿ ಇತ್ಯಾದಿಗಳನ್ನು ನೋಡಿಕೊಂಡು, ಅವರ ಸಾಧನೆಯನ್ನು ನೋಡಿಕೊಂಡು, ಅವರ ಹೃದಯ ಮಂದಿರದಲ್ಲಿ ಅವರ ಯೋಗ್ಯತೆಗನುಸಾರವಾಗಿ ಪರಮಾತ್ಮ ದರ್ಶನವನ್ನು ಕೊಡ್ತಾನೆ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಪ್ರತಿದಿನದಲ್ಲಿ ಸದ್ಭಕ್ತಿಪೂರ್ವಕ ಈ ಬೃಹತ್ ತಾರತಮ್ಯವನ್ನು ಸರಿಯಾಗಿ ಜಗನ್ನಾಥದಾಸರ ಒಂದು ಕಡೆ ಬರೆದಿದ್ದಾರೆ. ಪ್ರತಿದಿನಗಳಲ್ಲಿ ಸದ್ಭಕ್ತಿಪೂರ್ವಕ ತ್ರಿಸಪ್ತತಿ ಪದಾತ್ಮಕ ಬೃಹತ್ತಾರತಮ್ಯಾಜಿತವಾಗಿ ಕಂಠ ಮಧ್ಯದಲ್ಲಿ ಧರಿಸುವರ ಶಾಶ್ವತ ಕರುಣೆ ಸಂತೈಪ ಸರ್ವಕಾಲದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲ ಕಾಲದಲ್ಲಿ ಪರಮಾತ್ಮ ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ತಾರತಮ್ಯವನ್ನು ತಿಳಿದುಕೊಂಡು ಆ ಎಲ್ಲ ದೇವತೆಗಳು ಪರಮಾತ್ಮನ ಸೇವಕರಾಗಿ ಹೇಗೆ ಎಲ್ಲ ಜೀವರಲ್ಲಿ ಮಾಡ್ತಾ ಇದ್ದಾರೆ ಅಂತ ಸರಿಯಾಗಿ ತಿಳ್ಕೊಂಡು ಮಾಡೋರಿಗೆ ಪರಮಾತ್ಮ ಎಲ್ಲ ಕಾಲದಲ್ಲಿಯೂ ರಕ್ಷಣೆ ಮಾಡ್ತಾನೆ. ಪುರುಷ ರೂಪನೆ ಕ್ಷರಾಕ್ಷರ ಪುರುಷ ಸಮಚರಣ ಪಂಕಜ ಚಾರು ಚರಿತ ಸ್ವರತ ಕರುಣಾಕರೇಶ ಕಾಮಿತ ಕಲ್ಪತರು ಜನ್ಮ ಮರಣ ವರ್ಜಿತ ಜಗನ್ನಾಥ ವಿಠ್ಠಲ ರಾಯಗ ನಾ ನಮಿಪೆ ಅಂತ ಹೇಳಿ ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ ಫಲಶ್ರುತಿ. ಅಂತಹ ಪರಮಾತ್ಮನಿಗೆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಪಾದಕಮಲಗಳಿಗೆ ನಾನು ಯಾವಾಗಲೂ ನಮಸ್ಕಾರ ಮಾಡುತ್ತಾ, ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ, ಕಲ್ಪವೃಕ್ಷದಂತೆ ಇರುವಂತಹ ಪರಮಾತ್ಮ, ದೋಷರಹಿತನಾಗಿರುವಂತಹ ಪರಮಾತ್ಮ, ನಿನಗೆ ನಾನು ಯಾವಾಗಲೂ ನಮಸ್ಕಾರ ಮಾಡ್ತೇನಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೇಳಿ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಬೃಹತ್ ತಾರತಮ್ಯ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳಿದ್ರು? ಆರೋಹಣ ಅವರೋಹಣ ಇದೆಲ್ಲ ಹೇಳಿದ್ರು. ಭಕ್ತಾಪರಾಧ ಸಹಿಷ್ಣು ಸಂಧಿಯನ್ನು ಹೇಳಿದರು. ಆಮೇಲೆ ಬೃಹತ್ ತಾರತಮ್ಯ ಸಂಧಿಯನ್ನು ತೆಗೆದುಕೊಂಡಿದ್ದಾರೆ. ಇಷ್ಟೆಲ್ಲ ಯಾಕೆ ತೆಗೆದುಕೊಳ್ತಾ ಇದ್ದಾರೆ ಅಂದರೆ ಆ ಪರಮಾತ್ಮನನ್ನು ಸರಿಯಾಗಿ ತಿಳಿದುಕೊಂಡು ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನನ್ನು ಸರಿಯಾಗಿ ತಿಳಿದುಕೊಂಡು ಸರಿಯಾಗಿ ಪೂಜೆ ಮಾಡಿದರೆ ಆಗದೆ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಈ ಸಾರಾಂಶವನ್ನು ನೋಡೋಣ. ಮೀನ ಕೂರ್ಮ ಕ್ರೋಡ ನರಹರಿ ಮಾಣವಕ ಭೃಗು ರಾಮ ದಶರಥ ಸೋನು ಯಾದವ ಬುದ್ಧ ಕಲ್ಪೆ ಕಪಿಲ ವೈಕುಂಠ ಶ್ರೀನಿವಾಸ ವ್ಯಾಸ ಋಷಭ ಹಯಾನನ ನಾರಾಯಣಿ ಹಂಸಾನಿರುದ್ಧ ತ್ರಿವಿಕ್ರಮ ಶ್ರೀಧರ ಹೃಷಿಕೇಶ.
ಇಲ್ಲಿ ಪರಮಾತ್ಮನ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ದಶಾವತಾರಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಮೊದಲು ಮೀನ ಮತ್ಸ್ಯಾವತಾರವನ್ನು ತೆಗೆದುಕೊಂಡ, ಆಮೇಲೆ ಕೂರ್ಮ ದೇವತೆಗಳ ಅಮೃತ ಮಂಥನ ಕಾಲದಲ್ಲಿ ಮಂದರಗಿರಿಯನ್ನು ಹಿಡುವುದಕ್ಕೋಸ್ಕರ ಆ ಮಂದರಗಿರಿ ಹಾಲಿನ ಇದರಲ್ಲಿ ಮುಳುಗ್ತಾ ಇರಬೇಕಾದ್ರೆ ಇದು ಕೂರ್ಮ ರೂಪದಿಂದ ಬಂದು ಆ ಮಂದರಗಿರಿಯನ್ನು ಹಿಡ್ಕೊಂಡಿದ್ದಾನೆ. ಕ್ರೋಡ ಅಂದರೆ ವರಾಹ ಅವತಾರ, ನರಹರಿ ಅಂದರೆ ನರಸಿಂಹ ಅವತಾರ, ಮಾಣವಕ ಅಂದರೆ ಬ್ರಹ್ಮಚಾರಿ ಆಗಿರುವಂತಹ ವಾಮನದೇವರ ಅವತಾರ, ಭೃಗುರಾಮ ಪರಶುರಾಮ ದೇವರ ಅವತಾರ, ದಶರಥ ಸೋನು ದಶರಥ ರಾಜನ ಮಗನಾಗಿ ಶ್ರೀರಾಮಚಂದ್ರ ದೇವರ ಅವತಾರ, ಯಾದವ ಕುಲದಲ್ಲಿ ಅವತರಿಸಿದಂಥ ಶ್ರೀಕೃಷ್ಣ ಅವತಾರ, ಬುದ್ಧನ ಅವತಾರ, ಕಲ್ಕಿ ರೂಪನಾಗಿರುತ್ತೆ. ಈ ರೀತಿ ದಶಾವತಾರ ರೂಪದಿಂದ ಪರಮಾತ್ಮ ಭಕ್ತರಿಗೋಸ್ಕರ ಅವತಾರವನ್ನು ತೆಗೆದುಕೊಂಡು ಭಕ್ತರನ್ನು ರಕ್ಷಣೆ ಮಾಡಿದ್ದಾನೆ. ಕಪಿಲನಾಗಿ ದೇವಹೂತಿಯಲ್ಲಿ ಅವತಾರ ಮಾಡಿ ಜ್ಞಾನವನ್ನು ಉಪದೇಶ ಮಾಡಿದ್ದಾನೆ. ವೈಕುಂಠಾದೇವಿಯಲ್ಲಿ ವೈಕುಂಠ ರೂಪದಿಂದ ಪರಮಾತ್ಮ ಅವತಾರ ಮಾಡಿದ್ದಾನೆ. ಶ್ರೀನಿವಾಸ ವೆಂಕಟೇಶ ರೂಪದಿಂದ ಪರಮಾತ್ಮ ಅವತಾರ ಮಾಡಿದ್ದಾನೆ. ವ್ಯಾಸ ಬ್ರಹ್ಮಸೂತ್ರಾದಿ ವಿಧಗಳನ್ನು ಬರೆಯೋದಕ್ಕೋಸ್ಕರ ವ್ಯಾಸ ರೂಪದಿಂದ ಅವತಾರ ಮಾಡಿದ್ದಾನೆ. ಹೀಗೆ ಕೃಷಭ, ಹಯಗ್ರೀವ ಇತ್ಯಾದಿ ಅವತಾರಗಳನ್ನು ಮಾಡಿ ಜ್ಞಾನವನ್ನು ಉಪದೇಶ ಮಾಡಿ ಮುಕ್ತರಿಗೆ ಮುಕ್ತಿ ಕೊಡುವುದಕ್ಕೋಸ್ಕರ ಜ್ಞಾನವನ್ನು ಉಪದೇಶ ಮಾಡಿ, ನಾರಾಯಣಿ ದೇವತೆಗಳಿಗೆ ಅಮೃತವನ್ನು ಉಣಿಸಿದಂತಹ ಮೋಹಿನಿ ರೂಪ, ಹಂಸ ಆದರೆ ನಿರ್ದಿಷ್ಟವಾಗಿರುವಂತಹ ಬ್ರಹ್ಮದೇವರಿಗೆ ಉಪದೇಶ ರೂಪ ಮಾಡಿರುವಂತಹ ಸರ್ವಜೀವರಲ್ಲಿ ಪ್ರಾಣದ್ವಾರ ಶ್ವಾಸೋಚ್ಛ್ವಾಸ ಕಾರಣವಾಗಿರುವಂತಹ ಹಂಸರೂಪ, ಅನಿರುದ್ಧಾದಿ ನಾಲ್ಕು ರೂಪಗಳು, ಅನಿರುದ್ಧ ಪ್ರದ್ಯುಮ್ನ ಇತ್ಯಾದಿ ನಾಲ್ಕು ರೂಪಗಳು, ತ್ರಿವಿಕ್ರಮ, ವಾಮನ ರೂಪ, ವಾಮನನ ದೊಡ್ಡ ರೂಪ, ಶ್ರೀಧರ, ಚತುರ್ವಿಂಶತಿ ರೂಪಗಳು, ಹೃಷಿಕೇಶ ಇತ್ಯಾದಿ ನಿಯಾಮಕ ರೂಪಗಳು, ಇಂತು ಅನಂತ ರೂಪಗಳಿವೆ. ಆ ಒಂದು ರೂಪಕ್ಕೂ ಇನ್ನೊಂದು ರೂಪಕ್ಕೂ ಭೇದ ಎಂದು ಯಾವ ಕಾಲಕ್ಕೂ ಇಲ್ಲ. ಇದನ್ನು ತಿಳ್ಕೊಳ್ಳಿ. ಪರಮಾತ್ಮನ ಒಂದು ರೂಪಕ್ಕೂ ಇನ್ನೊಂದು ರೂಪಕ್ಕೂ ಭೇದ ಎಂದು ಯಾವ ಕಾಲಕ್ಕೂ ಇಲ್ಲ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹರಿಯು ನಾರಾಯಣನು ಕೃಷ್ಣಾಸುರ ಕುಲಾಂತಕ, ಅಸುರ ಕುಲಾಂತಕ ಸೂರ್ಯ ಸಪ್ರಭ ಕರೆಸುವನು ನಿರ್ದುಷ್ಟ ಸುಖ ಪರಿಪೂರ್ಣ ತಾನೆಂದು. ಸರ್ವದೇವೋತ್ತಮನು ಸರ್ವಗ ಪರಮ ಪುರುಷ ಪುರಾತನ ಜರಾ ಮರಣವರ್ಜಿತ ವಾಸುದೇವಾದ್ಯಮಿತ ರೂಪಾತ್ಮ. ಹರಿ ಪರಮಾತ್ಮ, ಹರಿರೂಪದಿಂದಿರುವಂತಹ ಪರಮಾತ್ಮ, ನಾರಾಯಣ, ಇವೆರಡು ಮೂಲ ರೂಪ, ಮೂಲ ರೂಪಕ್ಕೆ ಇರುವಂತಹ ರೂಪ.
ಆಮೇಲೆ ಹರಿನಾರಾಯಣ, ಯಮಧರ್ಮಲ್ಲಿ ಅವತರಿಸಿದಂಥ ಹರಿನಾರಾಯಣ. ಪರಮಾತ್ಮನ ಒಂದು ರೂಪಕ್ಕೂ ಇನ್ನೊಂದು ರೂಪಕ್ಕೂ ಎಂದೂ ಭೇದವಿಲ್ಲ, ಅವೆಲ್ಲ ಅಭಿನ್ನವಾಗಿಯೇ ಇವೆ. ಕೃಷ್ಣ, ಹರಿನಾರಾಯಣ, ಕೃಷ್ಣ, ಹರಿ, ಈ ನಾಲ್ಕು ರೂಪಗಳು ಧರ್ಮ ಸೇತು ಅಂತ ಹೇಳ್ತಾರೆ. ನಾಲ್ಕು ರೂಪಗಳು. ಅಸುರ ಕುಲಾಂತಕ, ಪ್ರಾಣದೇವರನ್ನು ದ್ವೇಷಿಸುವಂತಹ ದೈತ್ಯರ ಕುಲವನ್ನೇ ನಾಶ ಮಾಡುವವನು. ಸೂರ್ಯ ಸಪ್ರಭ, ಅನಂತ ಕೋಟಿ ಸೂರ್ಯ ಪ್ರಕಾಶನಾಗಿದ್ದಾನೆ ಪರಮಾತ್ಮ, ಅಂದರೆ ಜ್ಞಾನಾನಂದ ಸ್ವರೂಪನಾಗಿದ್ದಾನೆ. ನಿರ್ದುಷ್ಟ, ದೋಷ ದೂರನಾಗಿದ್ದಾನೆ. ಸುಖ ಪರಿಪೂರ್ಣ ಪರಮಾತ್ಮ ಅನಂತ ಅವತಾರಗಳಲ್ಲಿಯೂ ಸುಖಪೂರ್ಣನಾಗಿದ್ದಾನೆ, ದೋಷರಹಿತನಾಗಿದ್ದಾನೆ, ಸಚ್ಚಿದಾನಂದ ಆತ್ಮಾದಿ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ಅವನ ಒಂದು ಅವತಾರಕ್ಕೂ ಇನ್ನೊಂದು ಅವತಾರಕ್ಕೂ ಭೇದ ಸರ್ವಥಾ ಎಂದು ಯಾವ ಕಾಲಕ್ಕೂ ಇಲ್ಲ, ಒಂದು ರೂಪಕ್ಕೂ ಇನ್ನೊಂದು ರೂಪಕ್ಕೂ ಅವತಾರಕ್ಕೂ. ಸರ್ವದೇವೋತ್ತಮನು, ಬ್ರಹ್ಮಾದಿ ಸಕಲ ದೇವತೆಗಳಿಗಿಂತ ಸರ್ವಶ್ರೇಷ್ಠನಾಗಿದ್ದಾನೆ. ಸರ್ವಕಾಲದಲ್ಲಿ ತ್ರಿಕಾಲದಲ್ಲಿ ಪರಮಪುರುಷ, ಪರಮ ಉತ್ತಮಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಗಿಂತಲೂ ಉತ್ತಮನಾಗಿದ್ದಾನೆ ಪರಮಾತ್ಮ. ಪುರಾತನ, ಬಹುಕಾಲದಿಂದ ಒಂದೇ ಪ್ರಕಾರವಾಗಿದ್ದಾನೆ. ಜರಾಮರಣ ವರ್ಜಿತ, ಅವನಿಗೆ ಮುಪ್ಪು, ಸಾವು ಇತ್ಯಾದಿಗಳು, ದೇಹ ವಿಯೋಗ ಇದ್ಯಾವುದು ಎಲ್ಲ ಎಂದು ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ರೂಪಾತ್ಮ ಸೃಷ್ಟಿ ಪ್ರಾರಂಭದಲ್ಲಿ ಮೂಲರೂಪ ನಾರಾಯಣನಿಂದ ಮೊದಲು ಪ್ರಾದುರ್ಭಾವವಾದ ವಾಸುದೇವನೇ ಮೊದಲಾದ ಅನಂತ ರೂಪಗಳಿಂದ ಅವತಾರ ಮಾಡಿದಂತಹ ಪರಮಾತ್ಮನ ರೂಪಗಳು ಎಲ್ಲವೂ ಸುಖಪೂರ್ಣವಾಗಿದೆ. ಒಂದು ರೂಪಕ್ಕೂ ಇನ್ನೊಂದು ರೂಪಕ್ಕೂ ಭೇದ ಎಂದು ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆರೋಹಣ ಅವರೋಹಣ ತಾರತಮ್ಯ ಬೃಹತ್ ತಾರತಮ್ಯ ಹೇಳ್ತಾ 32 ಕಕ್ಷೆಗಳು ಹೇಳುತ್ತಾ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡು, ಆಗ ಆ ಪರಮಾತ್ಮನು ಸಂತೋಷದಿಂದ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.